ಪಶು ಇಲಾಖೆ, ಡಾಕ್ಟರ್ SI Golgond sir ರೇಷ್ಮೆ ಇಲಾಖೆ ಹಾಗೂ MH Yarjari ಕೃಷಿ ಇಲಾಖೆ. ದಯವಿಟ್ಟು ಎಲ್ಲ ಮಹನೀಯರು ವೇದಿಕೆ ಮೇಲೆ ಹಂಚಿಕೊಳ್ಬೇಕಾಗಿ ವಿನಂತಿ.
ಅವರನ್ನೆಲ್ಲ ಎಲ್ಲರಿಗೂ ಈ ಒಂದು ವೇದಿಕೆ ಪರವಾಗಿ, ಈ ಒಂದು ಕಾರ್ಯಕ್ರಮದ ಪರವಾಗಿ, ಸಮಾಜ ಕಲ್ಯಾಣ ಇಲಾಖೆ ಪರವಾಗಿ, ಈ ಒಂದು ತಾಲೂಕಾ ಮಟ್ಟದ ತಾಲೂಕಾ ಅಧಿಕಾರಿಗಳ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೂ, ಸದಸ್ಯರಿಗೂ, ಅಧ್ಯಕ್ಷರಿಗೂ, ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ನೀಡಿದ್ದಾರೆ. ಇವತ್ತೆಲ್ಲ ನಾವು ಸ್ಮರಿಸಬೇಕಾಗಿದೆ. ಜೋರಾಗಿ ಜೋರಾಗಿ ಚಪ್ಪಾಳಿಗೆ ತಟ್ಟುವುದರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ತಹಸೀಲ್ದಾರ್ ಮುಖಾನೇ ಬಂದಿಲ್ಲಮ್ಮ.
ಲೈನ್ ಬರ್ತದೆ. 1949ನೇ ಇಸವಿ ನವೆಂಬರ್ 26ರಂದು ಈ ಸಂವಿಧಾನವನ್ನು ಅಧಿನಿಯಮಿಸಿ ಅಂಗೀಕರಿಸಿ ಅರ್ಪಿಸಿಕೊಂಡಿದ್ದೇವೆ ಅಂತೇಳಿ. ಹೀಗಾಗಿ ಅದರ ಅರ್ಥ ಏನು ಅಂತಂದ್ರೆ, ನವೆಂಬರ್ 26ನೇ ತಾರೀಕಿಗೆ ನಾವೇನು ಮಾಡಿದ್ದೀವಿ ಅಂತಂದ್ರೆ ಈ ಸಂವಿಧಾನವನ್ನು ಅಂಗೀಕಾರ ಮಾಡ್ಕೊಂಡಿದ್ದೀವಿ ನಾವು ಎಲ್ಲ ಭಾರತದ ಪ್ರಜೆಗಳು. ಹೀಗಾಗಿ ಇದನ್ನು ನವೆಂಬರ್ 26ನೇ ತಾರೀಕಿಗೆ ಸಂವಿಧಾನ ದಿನ ಅಂತೇಳಿ ಆಚರಣೆ ಮಾಡಬೇಕು ಅಂತೇಳಿ ಭಾರತ ಸರ್ಕಾರ 2015ನೇ ಇಸ್ವಿಯಲ್ಲಿ ಏನು ಮಾಡಿದರು ಅಂತಂದ್ರೆ ಈ ಒಂದು ಸಂವಿಧಾನ ದಿನವನ್ನು ಪ್ರತಿ ವರ್ಷ ಆಚರಣೆ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದರಿಂದ ಪ್ರತಿ ವರ್ಷ ನಾವು ಇದನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹೀಗಾಗಿ ಅಂಥ ಮಹನೀಯರನ್ನು ನಾವು ಇವತ್ತು ನೆನೆಸ್ಕೊಳ್ತಾ ಈ ಒಂದು ಅವರು ಬರೆದುಕೊಟ್ಟಂಥ ಸಂವಿಧಾನವನ್ನು ಅಧ್ಯಯನ ಮಾಡುತ್ತಾ ಅವರಂತೆ ಅವರ ಹಾದಿಯಲ್ಲಿ ನಾವು ಕೂಡ ನಡೆದು ನಮ್ಮ ದೇಶದ ಅಭಿವೃದ್ಧಿಗಾಗಿ ನಾವು ನೀವೆಲ್ಲ ಒಂದು ಸಣ್ಣ ಕೊಡುಗೆಯನ್ನು ನೀಡುವುದರ ಮುಖಾಂತರ ಈ ಒಂದು ವ್ಯಕ್ತಿಗಳಿಗೆ ಗೌರವವನ್ನು ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ ಮಾತಿಯಾಗಿ ಏನು ಮಾಡ್ತಾರ ಅಂತಂದ್ರೆ ಎಲ್ಲ ದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಅವ್ರು ಏನು ಮಾಡ್ತಾರ ಅಂತಂದ್ರೆ ನಮ್ಮ ದೇಶಕ್ಕೆ ಒಪ್ಪುವಂಥ ಸಂವಿಧಾನವನ್ನು ರಚನೆ ಮಾಡ್ತಾರೆ. ಅದಕ್ಕೆ ಹೀಗಾಗಿಯೇ ಅವರಿಗೆ ಸಂವಿಧಾನ ಶಿಲ್ಪಿ ಅಂಥೇಳಿ ಹೆಸರು ಬಂತು. ಅವರೊಬ್ಬರೇ ಬಹಳಷ್ಟು ಕಷ್ಟಪಟ್ಟಿದ್ದರಿಂದ ಸಂವಿಧಾನ ಶಿಲ್ಪಿ ಅಂತೇಳಿ ಹೆಸರು ಬಂತು. ಅವ್ರು ಎಷ್ಟು ಕಷ್ಟಪಟ್ಟಿದ್ರ ಅವರು ನೀವೆಲ್ಲ ನೋಡಿದಿರಿ, ನೀವೆಲ್ಲ ಓದಿದಿರಿ ಅವ್ರ ಬಗ್ಗೆ. ಆ ರೀತಿ ಒಂದು ಸಂವಿಧಾನ ರಚನೆ ಆಗಿಬಿಟ್ಟು ಇವತ್ತಿನ ದಿನ ನಾವೆಲ್ಲರೂ ಬದುಕ್ತಾ ಇರೋದು ಅವರು ರಚನೆ ಮಾಡಿಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ. ಈಗ ನಾವು ತಹಶೀಲ್ದಾರ್ ಕೆಲಸ ಮಾಡ್ಬೇಕಂದ್ರು ಸಂವಿಧಾನನೇ ಕಾರಣ, ಈ ರೀತಿ ಕಾರ್ಯಕ್ರಮ ಆಗ್ಬೇಕಂದ್ರು ಸಂವಿಧಾನನೇ ಕಾರಣ, ಈ ರೀತಿ ಶಿಕ್ಷಕರ ನೇಮಕಾತಿ ಇರ್ಬೋದು, ಶಿಕ್ಷಣ ಕೊಡೋದಿರ್ಬೋದು, ಈ ರೀತಿ ಯಾವುದೇ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ಇರ್ಬೋದು, ಎಲ್ಲವೂ ಸಂವಿಧಾನದ ಒಂದು ಅಡಿಯಲ್ಲಿಯೇ ನಾವು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಹೀಗಾಗಿ ಆ ಸಂವಿಧಾನದ ಬಗ್ಗೆ ನಾವೆಲ್ಲ ತಿಳ್ಕೊಳ್ಬೇಕಾದಂಥ ಅಗತ್ಯತೆ ಇದೆ. ಆ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿರ್ತಕ್ಕಂಥ ಡಾಕ್ಟರ್ BR Ambedkar ಅವರನ್ನು ನಾವು ಈ ಸಂವಿಧಾನದ ದಿನ ನೆನೆಸಿಕೊಳ್ಳಬೇಕಾದಂಥ ಅವಶ್ಯಕತೆ.
ಅಲ್ಲಿಂದ ನಿಮಗೆ ಆಶ್ಚರ್ಯ ಏನು ಅಂದ್ರೆ, ಯಾವ ದೇಶಕ್ಕೆ ಹೋಗಿ ಡಾಕ್ಟರೇಟ್ ಪದವಿಯನ್ನ ಪಡ್ಕೊಂಡು ಬಂದಿದ್ರಲ್ಲ ಡಾಕ್ಟರ್ BR Ambedkar ಅವರಿಗೆ ಆ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಹೋಗಿ ತೆಗೆದು ನೋಡಿ, ಅಲ್ಲಿ ಏನು ಅತಿ ಹೆಚ್ಚು ಪುಸ್ತಕಗಳನ್ನ ತೆಗೆದುಕೊಂಡು ಓದಿದ ಹೆಸರು ಯಾರ ಹೆಸರಿನಲ್ಲಿದೆ ಅಂತ ಹೇಳಿದ್ರೆ ಅದು ಇದುವರೆಗೆ ಡಾಕ್ಟರ್ BR Ambedkar ಅವರ ಹೆಸರಲ್ಲಿದೆ. ಅತಿ ಹೆಚ್ಚು ಪುಸ್ತಕಗಳನ್ನ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ತಗೊಂಡು ಓದಿದಂತವ್ರು ಯಾರು ಅಂದ್ರೆ BR Ambedkar. ಸುಮ್ಮನೆ ಅಂಬೇಡ್ಕರ್ ಆಗೋದಕ್ಕೆ ಆಗೋದಿಲ್ಲ, ಹಾಗೆ ಓದ್ತಾರೆ ಅಂಬೇಡ್ಕರ್. ಆ ಕಾರಣಕ್ಕಾಗಿ ಯಾವ ವಿಶ್ವವಿದ್ಯಾಲಯದಲ್ಲಿ PhD ಪಡ್ಕೊಂಡಿದ್ರು ಡಾಕ್ಟರ್ BR Ambedkar, ಅದೇ ಕೊಲಂಬಿಯಾ ವಿಶ್ವವಿದ್ಯಾಲಯ ಭಾರತದ ಸಂವಿಧಾನವನ್ನು ರಚನೆ ಮಾಡಿದ ಮೇಲೆ ಮತ್ತೊಂದು ಬಾರಿ ಡಾಕ್ಟರ್ BR Ambedkar ಅವರನ್ನ ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ಕರೆಸಿ ಅವರಿಗೆ ಮತ್ತೊಂದು ಗೌರವ ಡಾಕ್ಟರೇಟ್ ಅನ್ನ ಕೊಡ್ತಾರೆ. ಇವತ್ತು ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಭಾರತದ ಸಂವಿಧಾನದ ಶಿಲ್ಪಿ ಇಲ್ಲಿ ಓದಿದ್ದು ಅಂತ ಹೇಳಿ ಅಲ್ಲಿ ಬರೆದಿದ್ದಾರೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅಂದ್ರೆ ಸುಮ್ಮನೆ ಆಗಲಿಲ್ಲ.
ಅಂಬೇಡ್ಕರ್ ಅವರಿಗೆ ಅಂತ ಅದ್ಭುತವಾದ ಶಕ್ತಿ ಇತ್ತು. ಹೀಗಾಗಿ ಮೊದಲ ಕಾನೂನು ಮಂತ್ರಿಗಳಾದ್ರು. ಅದಕ್ಕಾಗಿ ಜವಾಹರ್ಲಾಲ್ ನೆಹರೂರವರು ಹೇಳ್ತಾ ಇದ್ರು, ನನ್ನ ಮಂತ್ರಿ ಮಂಡಲದ ವಜ್ರ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅಂತ ಅವರನ್ನ ಪರಿಚಯ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಅದು ಅಂಬೇಡ್ಕರ್ ಅವರದ್ದು ಎಂತ ಅದ್ಭುತವಾದ ಶಕ್ತಿ ಅನ್ನೋದನ್ನ ನಾವೆಲ್ಲ ನೆನಪು ಮಾಡ್ಕೊಳ್ತೇವೆ.
ವಿಚಾರವಾಗಿ ನಾವು ಯಾವುದೇ ಸರ್ಕಾರಿ ಸೇವೆ ಸಲ್ಲಿಸಬೇಕಾದರೆ ಸಂವಿಧಾನ ಅಡಿಯಲ್ಲೇ ಕಾರ್ಯಕ್ರಮ ನಡೆಸ್ತಾ ಇದ್ದೇವೆ. ಸಂವಿಧಾನದ ಅಡಿಯಲ್ಲೇ ಎಲ್ಲನೂ ಬ್ಯಾಕ್ಲಾಗ್ ಇರ್ಬೋದು, ಮತ್ತೊಂದದ್ದು ಇನ್ನೊಂದಿರ್ಬೋದು, ಈ ಸಂವಿಧಾನದ ಅಡಿಯಲ್ಲೇ ಎಲ್ಲನೂ ಭರ್ತಿ ಮಾಡಿಕೊಳ್ಳುವಂತ ಸಂವಿಧಾನ ಯಾಕೆ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬೇರೆ ಬೇರೆ ದೇಶಕ್ಕೆ ಹೋಗಿ ಸಂವಿಧಾನವನ್ನು ಬರೆದಂಥವರು. ಅದಕ್ಕಾಗಿ ನಾವು ಸಂವಿಧಾನದ ಅಡಿಯಲ್ಲೇ ಎಲ್ಲವೂ ನಡೀತಾ ಇದೆ.
ನಮ್ಮ ಸಂವಿಧಾನದ ಕುರಿತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಸವಿಸ್ತರವಾಗಿ ಮಾತನಾಡಿದ ಅಶೋಕ್ ಅಂಜಲಿ ಸರ್ ಅವರಿಗೆ ಇವತ್ತ ವೇದಿಕೆ ಮೇಲೆ ಸನ್ಮಾನವನ್ನ ಮಾಡಿಕೊಳ್ತಾ ಇದ್ದಾರೆ. ಅವರಿಗೆ ಎಲ್ಲ ಮುದ್ದು ಮಕ್ಕಳ ಪರವಾಗಿ ನಗುಮುಖದ ಚಾಣಕ್ಯ ಅಶೋಕ್ ಅಂಚಲಿ ಸರ್ ಅವರಿಗೆ, ಅಪಾರ ಜ್ಞಾನ ಭಂಡಾರವನ್ನ ಹೊಂದಿರತಕ್ಕಂತ ಅಶೋಕ್ ಅಂಚಲಿ ಸರ್ ಅವರಿಗೆ.
ಛಾಯಾಗ್ರಹಣ ಸ್ಪರ್ಧೆಯ ವಿಜೇತರು.